Hi friends, welcome back to my channel. ಇವತ್ತು ಬುಧವಾರ ಬುಧವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಏಳುವರೆ. ಚಳಿ ಇರೋದ್ರಿಂದ ಬೇಗ ಎದ್ದೊಳಕ್ಕೆ ಆಗಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋಣ ಅನಿಸುತ್ತೆ. ಈಗ ಬೇಗ ಬೇಗ ಫ್ರೀ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು, ಪೊಂಗಲ್ ಮಾಡೋಣ ಅಂತ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ನಾನು ಫಸ್ಟೇ ಒಂದು ಬೌಲ್ ಆಗೋಷ್ಟು ರೈಸು ಮತ್ತು ಮುಕ್ಕಾಲು ಕಪ್ ಆಗೋಷ್ಟು ಹೆಸ್ರು ಬೇಳೆನ ಕೂ ತೊಳೆದು ಕೂಗ್ಸಿಟ್ಕೊಂಡಿದ್ದೀನಿ ಒಂದು ವಿಷಲು. ಈಗ ನಾನು ಅದು ಪ್ರೆಷರೆಲ್ಲ ಹೋಗಿದೆ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಮೆಣಸು, ಗೋಡಂಬಿ ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಚೆನ್ನಾಗಿ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ಕೂಡ ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಎಣ್ಣೆಲಿ ಫ್ರೈ ಆಗೋದ್ರಿಂದ ಯಾವುದೇ ರೀತಿಯಾದಂಥ ಗ್ಯಾಸ್ಟ್ರಿಕ್ ಇರೋಲ್ಲ. ಸ್ವಲ್ಪ ಕರಿಬೇವು, ಜಜ್ಜಿಟ್ಕೊಂಡಿರೋಂಥ ಶುಂಠಿ, ಬೆಳ್ಳುಳ್ಳಿ ಅದೆಲ್ಲ ಫ್ರೈ ಮಾಡ್ಕೋಬೇಕು ನೀಟಾಗಿ. ನೋಡಿ, ಅದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಈಗ ಸಣ್ಣ ಸಣ್ಣದಾಗಿ ನಾನು ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡಿಕೊಂಡೆ. ನಾನು ಸ್ವಲ್ಪ ಪೆಪ್ಪರ್ ಕಾಳು ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಈಗ ನಾನು ಕೂಗ್ಸಿಟ್ಕೊಂಡಿದ್ನಲ್ಲ ರೈಸು ಮತ್ತು ಬೇಳೆ, ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಸ್ವಲ್ಪ ನೀರನ್ನು ಹಾಕೋಬೇಕು. ನೋಡಿ, ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಕರೆಕ್ಟ್ ಮಾಡ್ಕೊತೀನಿ. ನಾನು ರೈಸ್ಗೆ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಇವಾಗ ಉಪ್ಪು ಹಾಕ್ಕೊತಿದ್ದೀನಿ ಎಲ್ಲದಕ್ಕೂ ಸೇರಿ. ಈಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ಕರೆಕ್ಟ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಖಾರ ಪೊಂಗಲ್ ರೆಡಿ.
ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಬಂದು ಪೊಂಗಲ್ದು ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೆ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ಪಪಾಯನ ಕಟ್ ಮಾಡಿದ್ದೆ. ಆ ಪಪಾಯ ಮತ್ತು ಪೊಂಗಲ್ ಇವತ್ತು ಬ್ರೇಕ್ಫಾಸ್ಟು. ಒಂದು ಎರಡು ಮೂರು ಕಮೆಂಟ್ಸ್ ಬಂದಿದ್ವು, ಏನಪ್ಪ ಅಂದರೆ ನೀವೇನಾದರೂ ಟೈಲರಿಂಗ್ ಕ್ಲಾಸಸ್ ಏನಾದರೂ ಕಂಡಕ್ಟ್ ಮಾಡ್ತೀರಾ ಅಂತ. ಸದ್ಯಕ್ಕೆ ನನಗೆ ಆ ಥರ ಪ್ಲ್ಯಾನಿಂಗ್ಸ್ ಇಲ್ಲ, ಇವಾಗ ಪ್ರೆಸೆಂಟಲ್ಲಿ ಮಾಡ್ತಿಲ್ಲ. ಮುಂದೆ ಫ್ಯೂಚರಲ್ಲಿ ಏನಾದರೂ ಪ್ಲ್ಯಾನ್ಸ್ ಏನಾದರೂ ಬಂತು ಅಂದರೆ ನೋಡೋಣ. ಯಾಕಂದರೆ ನನ್ನ ಮಗ ಇನ್ನೂ ಚಿಕ್ಕವನು, ಅವನು ನೋಡಿಕೊಂಡು ಕ್ಲಾಸಸ್ಗೆ ಅಂತಲೇ ಸಪ್ರೇಟ್ ಟೈಮ್ ಕೊಡೋಕ್ಕೆಲ್ಲ ಆಗಲ್ಲ. ಇವಾಗ ಫಸ್ಟ್ ಏನಿದ್ರು ನನ್ನ ಮಗ ಏನೇ ವೀಡಿಯೋಸ್ ಇದ್ರೂ ನನ್ನ ಮನೆಯಿಂದನೇ ಮಾಡೋದು. ನಿಮಗೆ ಯಾವುದೇ ರೀತಿಯಾದಂಥ ಟೈಲರಿಂಗ್ದು ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನನ್ನ ವೀಡಿಯೋಸಲ್ಲಿ ತೋರಿಸ್ತೀನಿ. ಈಗ ಸದ್ಯಕ್ಕಂತೂ ನಾನು ಕ್ಲಾಸಸ್ ಯಾವುದು ತೊಗೊತಿಲ್ಲ. ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಬ್ರೀಫಾಗೇ ಎಕ್ಸ್ಪ್ಲೈನ್ ಮಾಡಿಕೊಂಡು ನಾನು ನಿಮಗೆ ಅರ್ಥ ಆಗೋ ಥರ ರೀತಿಯಲ್ಲಿ ವಿಡಿಯೋಸ್ ಮಾಡ್ತೀನಿ.
ಇದಕ್ಕೆ ನಾನು ಆಲ್ರೆಡಿ ಕಮೆಂಟಲ್ಲೇ ರಿಪ್ಲೈ ಮಾಡಿದ್ದೆ. ಹಾಗಿದ್ರೂ ಕೆಲವರು ಕಮೆಂಟ್ ಆಗ್ತಾಯಿದ್ರು, ಕ್ಲಾಸ್ ಏನಾದರೂ ಕಂಡಕ್ಟ್ ಮಾಡ್ತೀರಾ ಸಿಸ್ ಅಂತ. ಇಲ್ಲ, ಅದಕ್ಕೋಸ್ಕರ ವ್ಲಾಗಲ್ಲೇ ಒಂದ್ಸಲ ಆನ್ಸರ್ ಮಾಡಿಬಿಟ್ರೆ ಅವ್ರಿಗೂ ಕ್ಲಾರಿಫೈ ಆಗುತ್ತೆ ಅಂದ್ಬಿಟ್ಟು ವ್ಲಾಗಲ್ಲೇ ಆನ್ಸರ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಬ್ಲೌಸ್ನ ಕಟ್ ಮಾ ಕಟ್ಟಿಂಗ್ ಸ್ಟಿಚಿಂಗ್ ಇದೆ, ಅದು ಕಟ್ ಮಾಡಬೇಕು. ಅದು ಒಂದು ಫ್ಲವರ್ ಥರ ಇದೆ, ಅದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ನಾನು ಮೆಜರ್ಮೆಂಟ್ ಏನು ತೋರಿಸಲ್ಲ. ಫಸ್ಟು ನಾನು ಲೈನಿಂಗ್ ಕಟ್ ಮಾಡ್ಕೊಳ್ಳೋದ್ರಿಂದ ಲೈನಿಂಗ್ ಕಟ್ ಮಾಡ್ಕೊಂಡು ಆಮೇಲೆ ಬ್ಲೌಸ್ಗೆ ಇಟ್ಬಿಟ್ಟು ಮೈನ್ ಪೀಸ್ಗೆ ಇಟ್ಬಿಟ್ಟು ಯಾವ ರೀತಿ ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ, ಬನ್ನಿ. ಬ್ಲೌಸ್ ಪೀಸ್ ಬಂದು ಈ ರೀತಿ ಇದೆ, ಓಕೆನಾ? ಮಧ್ಯದಲ್ಲಿ ಲೀಫ್ ಡಿಸೈನ್ ಇದೆ, ಕಾಣಿಸ್ತಿದೆ ಅಂದ್ಕೊತೀನಿ. ಈ ಕಡೆ ನೋಡಿ ಬಾರ್ಡರು ಸ್ವಲ್ಪ ಗ್ಯಾಪ್ ಇದೆ, ಸ್ವಲ್ಪ ದೊಡ್ಡದಾಗಿ ಗ್ಯಾಪ್ ಇದೆ. ಈ ಕಡೆ ಬಾರ್ಡ್ರಲ್ಲಿ ಚಿಕ್ಕ ಗ್ಯಾಪ್ ಇದೆ. ಹಾಗಾಗಿ ನಾವು ಸ್ಲೀವ್ಸ್ಗೆ ಇದೇ ತಗೋಬೇಕು, ಯಾಕಂದರೆ ಎರಡು ಒಂದೇ ಥರನೇ ಕಾಣಿಸ್ಬೇಕು. ಒಂದು ದೊಡ್ಡ ಬಾರ್ಡ್ರು ಒಂದು ಚಿಕ್ಕ ಬಾರ್ಡ್ರು ಅಂತ ಇತ್ತು ಅಂದರೆ ಅಸಹ್ಯವಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಸ್ಲೀವ್ಸ್ಗೆ ಈ ಬಾರ್ಡ್ರ್ ತೊಗೊತೀನಿ. ನೋಡಿ ಲೀಫು ಹೀಗಿದೆ, ಓಕೆನಾ? ಇದು ಸೀದಾ ಆಯಿತಾ. ನಿಮಗೆ ನಾವು ಏನೇ ಇಟ್ಕೊಳ್ಳೋದಿದ್ರು ಹಿಂಗೆ ಇಟ್ಕೋಬೇಕು. ಅದ್ರ ಬದಲು ಹಿಂಗೆ ಇಟ್ಕೊಂತು ಅಂದರೆ ನೋಡಿ ಉಲ್ಟಾ ಥರ ಕಾಣಿಸ್ತಿಲ್ವಾ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಹಾಗಾಗಿ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ನಾನು ಈ ಬಾರ್ಡ್ರಿಗೆ ಫಸ್ಟು ಸ್ಲೀವ್ಸ್ನ ಇಟ್ಕೊತಿದ್ದೀನಿ, ಗೊತ್ತಾಯಿತು ಅಂದ್ಕೊತೀನಿ. ಸ್ಲೀವ್ಸ್ ಪಕ್ಕನೇ ಸ್ವಲ್ಪ ಗ್ಯಾಪ್ ಕೊಟ್ಟು ನಾನು ಕ್ರಾಸ್ ಪಟ್ಟಿ ಕ್ರಾಸ್ ಪಟ್ಟಿ ಮೇಲೆ ನಾನು ಹೆಂಗಾದ್ರೂ ಇಟ್ಕೋಬೋದು. ಆಮೇಲೆ ಹೊಲಿಬೇಕಾದ್ರೆ ನಾವು ಸರಿ ಮಾಡ್ಕೋಬೋದು. ನಿಮ್ಗೆ ಗೊತ್ತಾಗೋಕ್ಕೋಸ್ಕರ ನಾನೆಲ್ಲ ಸೀದಾನೇ ಇಡ್ತಾಯಿದ್ದೀನಿ, ಓಕೆನಾ? ನೋಡಿ, ಈ ಬಾರ್ಡ್ರು ನಮಗೆ ಯೂಸಿಗೆ ಬರಲ್ಲ, ಹಾಗಾಗಿ ಇದನ್ನು ಟ್ರಿಮ್ ಮಾಡ್ಕೊತೀನಿ ನಾನು. ಇಲ್ಲಿ ನೋಡಿ, ಹೀಗೆ ಈ ಸೈಡ್ ಬ್ಯಾಕು ಬ್ಯಾಕು ನಾನು ಇನ್ನೂ ನೆಕ್ಕಾಗಲ್ಲ, ನೆಕ್ ಉದ್ದ ತೆಗ್ದಿಲ್ಲ, ಯಾಕಂದರೆ ಇದು ಡಿಸೈನ್ ಹೇಳಿದ್ದಾರೆ. ನಾನು ಫಸ್ಟ್ ಹೀಗೆ ಕಟ್ ಮಾಡ್ಕೊತೀನಿ. ಬ್ಯಾಕ್ ರೆಡಿ ಮಾಡಬೇಕಾದ್ರೆ ನಾನು ಡಿಸೈನ್ ಮಾಡ್ಕೊಂಡು ಮಾಡ್ಕೊತೀನಿ. ಅದು ಹೇಗೆ ಅಂತ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಈಗ ಗೊತ್ತಾಯಿತು ಅಂದ್ಕೊತೀನಿ. ನೋಡಿ, ನೀವು ಈ ಡಿಸೈನ್ ನೋಡ್ಕೋಬೇಕು, ಯಾವ ಕಡೆ ಇವಾಗ ಮ ಒಂದೊಂದರಲ್ಲಿ ಮರ ಇರುತ್ತೆ, ಇಲ್ಲ ಬಾಕ್ಸ್ ಇರುತ್ತೆ, ಇಲ್ಲ ಫ್ಲವರ್ಸ್ ಇರುತ್ತೆ, ಅದನ್ನು ನೋಡಿಕೊಂಡೇ ನೀವು ಡಿಸೈಡ್ ಮಾಡಬೇಕು. ಇದು ಹೀಗಿರೋದ್ರಿಂದ ನಾನು ಎಲ್ಲ ನೋಡಿ ಒಂದು ನಿಮಿಷ ತೋರಿಸ್ತೀನಿ. ನೋಡಿ, ನಾನೆಲ್ಲ ಈ ರೀತಿನೇ ಅಪ್ ಸೈಡ್ಗೆ ಇಟ್ಟಿದ್ದೀನಿ. ಇಲ್ಲೇ ಗೊತ್ತಾಗ್ತಿದೆ ಅಂದ್ಕೊತೀನಿ ನಿಮಗೆ ಸೀದಾ ಕರೆಕ್ಟಾಗಿದೆ ಅನ್ನೋದು. ಈಗ ಕಟ್ ಮಾಡ್ಕೊಂಬರ್ತೀನಿ. ನೋಡಿ, ಕಟ್ ಮಾಡ್ಕೊಂಬಂದಿದ್ದೀನಿ. ಕ್ರಾಸ್ ಪಟ್ಟಿ, ಫ್ರಂಟ್, ಬ್ಯಾಕ್, ಸ್ಲೀವ್ಸ್, ಓಕೆನಾ?
ಬ್ಲೌಸ್ ಕಟ್ ಮಾಡಾದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ನನ್ನ ಮಗನ್ನ ಸ್ಕೂಲಿಂದ ಕರ್ಕೊಂಬಂದು ಅವನ್ನ ಮಲಗಿಸ್ಬಿಟ್ಟು ಈಗ ನಾನು ಸ್ಟಿಚಿಂಗಿಗೆ ಕೂತ್ಕೊತಿದ್ದೀನಿ. ಈಗ ನಾನು ಯಾವುದೇ ಯಾವಾಗಲೇ ಬ್ಲೌಸ್ ಹೊಲಿದ್ರು ನಾನು ಫಸ್ಟ್ ರೆಡಿ ಮಾಡ್ಕೊಳ್ಳೋದೆ ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿ ಅಪೋಸಿಟ್ ಎರಡು ಅಪೋಸಿಟ್ ಸೈಡಾಗಿ ಬರಬೇಕು. ಅದು ಬಂದಿಲ್ಲ ಅಂದ್ರೇ ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಫಸ್ಟ್ ಯಾವಾಗಲೇನು ಮಾಡಿದ್ರು ಸ್ಟಿಚ್ ಮಾಡಿದ್ರು ನಾನು ಫಸ್ಟು ಕ್ರಾಸ್ ಪಟ್ಟಿನೇ ನೋಡ್ಕೊತೀನಿ. ನಾನು ಯಾವಾಗಲೂ ಸ್ಟಿಚ್ ಮಾಡೋದೇ ಇಲ್ಲ ನನ್ನ ಮಗ ಸ್ಕೂಲ್ಗೆ ಹೋದ್ಮೇಲೆ, ಇಲ್ಲಾಂದರೆ ನನ್ನ ಮಗ ಮಲಗಿರ್ಬೇಕಾದ್ರೆ, ಇಲ್ಲ ಅವ್ನು ನೋಡ್ಕೊಳ್ಳೋಕೆ ಯಾರಾದರೂ ಒಬ್ಬರು ಇದ್ದಾರೆ ಅಂದರೆ ಮಾತ್ರ ಅವ್ನು ಇದ್ದಾಗ ಸ್ಟಿಚ್ ಮಾಡ್ತೀನಿ. ಇಲ್ಲ ಅಂದರೆ ನಾನು ಅವ್ನಿದ್ದಾಗ ಸ್ಟಿಚ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಬಂದು ಕೈಗೆ ಏನಾದರೂ ಕೊಟ್ಬಿಟ್ರೆ ನೀಡ್ಲಿಗೆ ಅಂತ ಭಯ ನನಗೆ. ಹಾಗಾಗಿ ಅವ್ನು ಮಲ್ಕೊಂಡಿರೋ ಟೈಮಲ್ಲಿ, ಇಲ್ಲ ಅವ್ನು ಸ್ಕೂಲ್ಗೆ ಹೋಗಿರೋ ಟೈಮಲ್ಲಿ, ಇಲ್ಲ ಮನೇಲಿ ಯಾರಾದರೂ ಅವನ್ನ ನೋಡ್ಕೊತಾರೆ ಅನ್ನೋ ಟೈಮಲ್ಲಿ ಮಾತ್ರನೇ ಸ್ಟಿಚ್ ಮಾಡ್ತೀನಿ. ಇವಾಗ ಒಂದು ಕ್ರಾಸ್ ಪಟ್ಟಿ ರೆಡಿ ಆಯಿತು. ಈಗ ನಾನು ಚೆಕ್ ಮಾಡಿಕೊಂಡು ಇನ್ನೊಂದು ಕ್ರಾಸ್ ಪಟ್ಟಿನ ರೆಡಿ ಮಾಡ್ಕೊತಿದ್ದೀನಿ. ಈ ಬ್ಲೌಸ್ನ ಇನ್ನೋಟ್ ಮಾಡೋದ್ರಿಂದ ಪಿನ್ ಹಾಕ್ಕೊಂಡು ಇದು ಮಾಡ್ಕೊತಿದ್ದೀನಿ, ಯಾಕಂದರೆ ಜಾರುತ್ತಲ್ಲ. ಹಾಗಾಗಿ ಅಷ್ಟೊತ್ತಿಗೆ ನನ್ನ ಮಗ ಎದ್ಬಿಟ್ಟ. ಆಲೇ ನೋಡಿ ಮಿಷಿನ್ ಹತ್ರ ಬಂದು ಏನು ಮಾಡ್ತಿದ್ದಾನೆ. ಅದಕ್ಕೆ ಅವ್ನು ಎದ್ದಿರ್ಬೇಕಾದ್ರೇ ನಾನು ಸ್ಟಿಚಿಂಗ್ ಮಾಡೋಕ್ಕೋಗಲ್ಲ, ಇದೊಂದು ಮುಗಿಸ್ಬಿಡೋಣ ಅಂದ್ಬಿಟ್ಟು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಆ ಕಡೆ ಹೋಗು ಅಂತ ಹೇಳ್ಬಿಟ್ಟು. ಇದು ಯಾಕೆ ಪೈಪಿಂಗ್ ಮಾಡ್ತಿಲ್ಲ ಅಂದರೆ ಇದು ಸ್ವಲ್ಪ ಪಿಂಚ್ಕೊತಿದೆ ಬಟ್ಟೆ, ಹಾಗಾಗಿ ನಾನು ಪೈಪಿಂಗ್ ಮಾಡ್ತಿಲ್ಲ. ಬಟ್ಟೆ ಪಿಂಚ್ಕೊಂತು ಅಂದರೆ ಪೈಪಿಂಗ್ ನೀಟಾಗಿ ಬರಲ್ಲ, ಸುಮ್ಮನೆ ಟೈಮ್ ವೇಸ್ಟು. ಹಾಗಾಗಿ ನಾನು ಇನ್ನೊಟ್ಟೆ ಮಾಡ್ಕೊತಿದ್ದೀನಿ. ಬಟ್ಟೆ ನೋಡಿ ಆಮೇಲೆ ಡಿಸೈಡ್ ಮಾಡಬೇಕು ಬಟ್ಟೆ ಪೈಪಿಂಗ ಅಥವಾ ಇನ್ನೋಟ ಅನ್ನೋದು.
ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಮಾಡಿದ್ದಾಯಿತು. ಫ್ರೂಟ್ಸ್ ತರಬೇಕಿತ್ತು ಸ್ವಲ್ಪ, ಹಾಗಾಗಿ ಫ್ರೂಟ್ಸ್ ಎಲ್ಲ ತೊಗೊಂಬಂದ್ವಿ. ಹಾಗೆ ಜೊತೆಗೆ ಬರ್ತಾ ಈವ್ನಿಂಗ್ ಆಗಿತ್ತಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಮನೆಗೆ ತಂದಿದ್ದೀವಿ. ಬನ್ನಿ ತೋರಿಸ್ತೀನಿ.
ಫ್ರೂಟ್ಸ್ ಬೇಕಿತ್ತು, ಮನೇಲಿ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ನಾವು ರೆಗ್ಯುಲರ್ ಆಗಿ ಇಲ್ಲೇ ಫ್ರೂಟ್ಸ್ ಎಲ್ಲ ತೊಗೊಳ್ಳೋದು. ಎಲ್ಲ ಒಂದೇ ಹತ್ರನೇ ಸಿಗುತ್ತೆ, ಎಲ್ಲ ಎಲ್ಲ ಥರ ಫ್ರೂಟ್ಸು ಸಿಗುತ್ತೆ ಇಲ್ಲಿ. ಹಾಗಾಗಿ ಫ್ರೆಶ್ಶು ಇರುತ್ತೆ, ಇಲ್ಲೇ ತೊಗೊಳ್ಳೋದು. ಏನೇನು ತೊಗೊಂಬಂದ್ವಿ ಅಂದರೆ ಪಪ್ಪಾಯ, ಅವಕಾಡೊ, ಇನ್ನೂ ಬ ಇದು ಹಣ್ಣಾಗಿಲ್ಲ, ಮತ್ತು ದಾಳಿಂಬೆ ಹಣ್ಣು, ಬಾಳೆಹಣ್ಣು ಮತ್ತು ಕಿವಿ ಫ್ರೂಟು ಇಷ್ಟನ್ನು ತೊಗೊಂಡು ಹಾಗೆ ಬರ್ತಾ ಗೋಬಿ ಪಾರ್ಸಲ್ ತೊಗೊಂಬಂದ್ವಿ. ಚಳಿ ಆಗಿರೋದ್ರಿಂದ, ವಾತಾವರಣ ಫುಲ್ ಕೂಲ್ ಆಗಿರೋದ್ರಿಂದ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅನಿಸ್ತು. ಬರ್ತಾ ಆನ್ the way ಹಾಗೆ ಗೋಬಿನೂ ಕೂಡ ಮನೆಗೆ ಪಾರ್ಸಲ್ ತೊಗೊಂಬಂದು ತಿಂದ್ವಿ.
ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾಯಿತು. ಇವಾಗ ಅಡುಗೆ ಪ್ರಿಪೇರ್ ಮಾಡಬೇಕು. ಅಡುಗೆ ಬಂದ್ಬಿಟ್ಟು ಅಲಸಂಡೆ ಕಾಳಿದೆ ಹಸಿದು, ಅದನ್ನು ಹಾಕ್ಬಿಟ್ಟು ಮತ್ತು ಸ್ವಲ್ಪ ತರಕಾರಿನ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡೋಣ ಅಂತ. ನನಗೆ ಹುಳಿ ಸಾಂಬಾರಿಗೆಲ್ಲ ಸ್ವಲ್ಪ ತರಕಾರಿ ಜಾಸ್ತಿನೇ ಇರಬೇಕು, ಹಾಗಾಗಿ ತರಕಾರಿ ಜಾಸ್ತಿ ಹಾಕ್ಬಿಟ್ಟು ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಬನ್ನಿ. ಆಲ್ರೆಡಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇವಾಗ ಬೇಗ ಬೇಗ ಮಾಡೋಣ.
ನಾನು ಆಲ್ರೆಡಿ ಮೂಲಂಗಿ, ಬೀನ್ಸು ಮತ್ತು ಹೀರೆಕಾಯಿ, ಆಲೂಗೆಡ್ಡೆನೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಕಾಳನ್ನು ಸಹ ಸುಲಿದು ಇಟ್ಟಿದ್ದೀನಿ. ಈಗ ನಾನು ಫಸ್ಟು ಮಸಾಲೆಗೆ ಸ್ವಲ್ಪ ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಅರ್ಧ ಈರುಳ್ಳಿ, ಒಂದೂವರೆ ಟೊಮೆಟೊ, ಹುಳಿ ಸಾಂಬಾರಾಗಿರೋದ್ರಿಂದ ಟೊಮೆಟೊ ಜಾಸ್ತಿ ಹಾಕ್ಕೊತಿದ್ದೀನಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಅದು ಗ್ರೈಂಡ್ ಮಾಡ್ಕೊಂಬಂದಮೇಲೆ ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಕಾಳನ್ನ ತೊಳೆದಿಟ್ಕೊಂಡು ತೊಳೆದಿರೋ ಕಾಳನ್ನ ಹಾಕ್ಕೊತಿದ್ದೀನಿ ನಾನು. ಕಾಳು ಸ್ವಲ್ಪ ಫ್ರೈ ಆಗಬೇಕು. ಕಾಳು ಫ್ರೈ ಆದಮೇಲೆ ತರಕಾರಿನೆಲ್ಲ ಹಾಕ್ಕೊತಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ತರಕಾರಿ ಎಲ್ಲ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಸಿ ಕಾ ಕಾಳಾಗಿರೋದ್ರಿಂದ ನಾನು ಪಾತ್ರೆಲೇ ಮಾಡ್ಕೊತಿದ್ದೀನಿ. ಬೇಳೆ ಏನಾದರೂ ಆದರೆ ಮಾತ್ರನೇ ನಾನು ಕುಕ್ಕರಲ್ಲಿ ಹಾಕಿ ಕುಗ್ಸೋದು, ಇಲ್ಲಾಂದರೆ ತರಕಾರಿ ಹಸಿ ಕಾಳಾದರೆ ನಾನು ಪಾತ್ರೆಲೇ ಮಾಡ್ಕೊತೀನಿ. ಪಾತ್ರೆಲಿ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ತರಕಾರಿಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಹಾಗಾಗಿ.
ನೋಡಿ, ಈಗ ಚೆನ್ನಾಗಿ ಕುಕ್ಕಾಗಿದೆ. ಈಗ ನಾನು ಸಾಂಬಾರು ಪೌಡರ್, ಮನೇಲೇ ಮಾಡಿರೋ ಸಾಂಬಾರು ಪೌಡರ್ ಅದು, ಮತ್ತು ರುಬ್ಬಿರೋಂಥ ಮಸಾಲ ಹಾಕ್ಕೊಂಡು ನನಗೆ ಎಷ್ಟು ಬೇಕೋ ನೀರು ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿ. ಇದು ದೋಸೆಗೆ, ಚಪಾತಿಗೂ ಚೆನ್ನಾಗಿರುತ್ತೆ. ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಹಾಕಿರೋದ್ರಿಂದ ಈಗ ಇದನ್ನು ಕುದಿಯೋಕ್ಕೆ ಬಿಡಬೇಕು. ನೋಡಿ, ಅದನ್ನು ಕುದಿಯೋಕ್ಕೆ ಇಟ್ಬಿಟ್ಟು ಈ ಸೈಡಿಗೆ ನಾನು ರೈಸ್ ಇಟ್ಟಿದ್ದೀನಿ. ಚೆನ್ನಾಗಿ ಕುದೀತಿದೆ ಸಾಂಬಾರು. ಸ್ವಲ್ಪ ಹಾಗೆಯೇ ಲೈಟಾಗಿ ಚಿಕ್ಕ ಚಿಕ್ಕದಾಗಿ ಎರಡು ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮುದ್ದೆನೂ ಸಹ ಮುದ್ದೆ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈಗ ತರಕಾರಿ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ ನಾನು. ಆಲೂಗೆಡ್ಡೆನ ನೋಡಿದೆ, ಅದು ಬೆಂದಿದೆ ಅನ್ನಿಸ್ತು. ಇನ್ನೊಂದು ಎರಡು ನಿಮಿಷ ಬೇಯಬೇಕಿತ್ತು, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಈಗ ರೈಸ್ ಆಯಿತು. ಈಗ ಸಾಂಬಾರನ್ನ ಆ ಕಡೆಗೆ ಇಟ್ಬಿಟ್ಟು ಈ ಕಡೆ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಈ ಮೆಥಡಲ್ಲಿ ಸಾಂಬಾರು ಮಾಡಿ ಸಖತ್ತಾಗಿರುತ್ತೆ ಟೇಸ್ಟು. ಆದಷ್ಟು ಪಾತ್ರೆಯಲ್ಲಿ ಸಾಂಬಾರು ಮಾಡಿದ್ರೇ ಚೆನ್ನಾಗಿರುತ್ತೆ. ನಾನು ಬೇಳೆ ಹಾಕಿ ಮಾಡಿದ್ರೂ ಸಹ ಬೇಳೆನ ಫಸ್ಟು ಕುಕ್ಕರಲ್ಲಿ ಕೂಗಿಸ್ಕೊಂಬಿಡ್ತೀನಿ, ಆಮೇಲೆ ತರಕಾರಿನೆಲ್ಲ ಸೇಮ್ ಇದೇ ರೀತಿಯೇ ಮಾಡೋದು. ಈಗ ನನ್ನ ಮಗ ಬಂದ ಮುದ್ದೆ ಮಾಡಬೇಕಾದ್ರೆ ಬೆಲ್ಲ ಇಟ್ಟಿದ್ದೆ ಅಲ್ಲಿ, ಬೆಲ್ಲ ಕೊಡಮ್ಮ ಅಂದ್ಬಿಟ್ಟು ತೊಗೊತಿದ್ದಾನೆ, ಎತ್ಕೊ ಎತ್ಕೊ ಅಂದ್ಬಿಟ್ಟು ತೊಗೊತಿದ್ದಾನೆ ಅವನೇ. ಇವಾಗ ಆಯ್ ಮಾಡ್ತಿದ್ದಾನೆ ನೋಡಿ.
ಇದು ಐಫೋನ್.
ಅವನ್ನ ಕೆಳಗೆ ಇಳಿಸ್ಬಿಟ್ಟು ಈಗ ಮುದ್ದೆ ಕಟ್ತಾಯಿದ್ದೀನಿ. ನಾವಿಬ್ಬರು ಇರೋದ್ರಿಂದ ಎರಡು ಮುದ್ದೆ ಸಾಕಾಗುತ್ತೆ, ಹಾಗಾಗಿ ಮುದ್ದೆ ಕಟ್ಟಾದ್ಮೇಲೆ ಇವಾಗ ಊಟ ಹಾಕ್ಕೊಡ್ತಾಯಿದ್ದೀನಿ. ನೋಡಿ, ಮುದ್ದೆ ಸಾಂಬಾರು ರೆಡಿ. ನಿಜ ಹೇಳ್ತಿದ್ದೀನಿ, ತುಂಬ ಸೂಪರಾಗಿ ಬಂದಿತ್ತು ಸಾಂಬಾರು. ನನಗಂತೂ ತುಂಬಾ ಇಷ್ಟ ಆಯಿತು.
ನೀವು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಊಟ ಎಲ್ಲ ಆಯಿತು. ಇವಾಗ ವ್ಲಾಗ್ನ ಮುಗಿಸ್ತಿದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.